Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಹಾಗೂ ಶುಭ ಸುದ್ದಿ ಅಂತಲೇ ಹೇಳ್ಬೋದು. DA ಬಗ್ಗೆ ಏನಂದರೆ, ಹದಿನೆಂಟು ತಿಂಗಳ ಬಾಕಿ DA ಸಿಗುವ ಬಗ್ಗೆ ಒಂದು ಶುಭ ಸೂಚನೆ ಇದೆ. ಜುಲೈ ತಿಂಗಳ ವೇತನ ಹಾಗೂ ಪಿಂಚಣಿಯ ಜೊತೆಯಲ್ಲಿಯೇ ನಿಮ್ಮ ಬಾಕಿ ಇರುವಂಥ ಹದಿನೆಂಟು ತಿಂಗಳ DA ಸಿಗತ್ತೆ. ಈ ಬಗ್ಗೆ ಸರ್ಕಾರ ಒಂದು ಮಹತ್ವದ ಘೋಷಣೆ ಮಾಡುತ್ತೆ ಅನ್ನೋ ಒಂದು ಸೂಚನೆ ಸಿಕ್ಕಿದೆ. ಏನು ವಿಚಾರ, ಯಾವ ರೀತಿಯಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರಿರ್ಬೋದು ಅಥವಾ ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರು ಸುಮಾರು ಎರಡು ಮೂರು ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಮನವಿಯನ್ನು ಕೊಡ್ತಾ ಇದ್ದಾರೆ. ನಮಗೆ ಬಾಕಿ ಇರುವಂತಹ ಹದಿನೆಂಟು ತಿಂಗಳ DA ತಕ್ಷಣ ಕೊಡಬೇಕು, ಅದು ನಮ್ಮ ಹಕ್ಕು. ಭಿಕ್ಷೆ ಕೊಡ್ತಾ ಇಲ್ಲ, ದಯವಿಟ್ಟು ಕೊಡಿ. ನ್ಯಾಯಾಲಯಗಳು ಕೂಡ ಇದನ್ನೇ ಹೇಳಿದ್ದಾರೆ. ಏನಿದು ಹದಿನೆಂಟು ತಿಂಗಳ DA? ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಡೀ ಪ್ರಪಂಚದಾದ್ಯಂತ ಕೋವಿಡ್ ನೈನ್ಟೀನ್ ರೋಗದಿಂದ ಬಳಲ್ತಾ ಇದ್ರು. ಆ ಸಮಯದಲ್ಲಿ ಆರ್ಥಿಕತೆ ಹಳ್ಳ ಹಿಡಿದೋಗಿತ್ತು. ಇಂಥ ಸಮಯದಲ್ಲಿ ದೇಶದ ಆರ್ಥಿಕತೆಯನ್ನು ಬಚಾವ್ ಮಾಡೋ ಉದ್ದೇಶಕ್ಕಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಒಂದು ಸ್ಯಾಕ್ರಿಫೈಸನ್ನು ಮಾಡಿದರು. ಹದಿನೆಂಟು ತಿಂಗಳ DA ಬಿಟ್ಕೊಟ್ಟಿದ್ರು. ಈಗ ಕೋವಿಡ್ ಹೋಗಿದೆ, ದೇಶದ ಆರ್ಥಿಕತೆ ಚೆನ್ನಾಗಿಯೇ ಇದೆ, ರಾಜ್ಯದ ಆರ್ಥಿಕತೆಯು ಚೆನ್ನಾಗಿದೆ, ಪ್ರಪಂಚದ ನಾಲ್ಕನೇ ದೊಡ್ಡ ಆರ್ಥಿಕತೆಯಾಗಿ ಮೊನ್ನೆ ತಾನೇ ಹೊರಹೊಮ್ಮಿದೆ. ಇಂಥ ಸಮಯದಲ್ಲಿ ನೌಕರರಿಗೆ, ಪಿಂಚಣಿದಾರರಿಗೆ ಬಾಕಿ ಇರುವಂತಹ DA ಕೇಳೋದ್ರಲ್ಲಿ ಅರ್ಥ ಇದೆ. ಸರ್ಕಾರ ಕೊಟ್ಟರು ಅವರಿಗೆ ಏನು ಹೊರೆ ಬೀಳೋದಿಲ್ಲ. ಒಂದು ಕಂತಲ್ಲಿ ಕೊಡೋಕ್ಕಾಗಿಲ್ಲ ಅಂದರೆ ಒಂದು ಮೂರು ಕಂತಲ್ಲಾದರೂ ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ರೂಪಿಸ್ಕೊಂಡು ಬರ್ತಾಯಿದ್ರು. ಕೇಂದ್ರ ಸರ್ಕಾರಿ ನೌಕರರಿರ್ಬೋದು ಅಥವಾ ರಾಜ್ಯ ಸರ್ಕಾರಿ ನೌಕರರಿರ್ಬೋದು, ಪ್ರತಿಯೊಬ್ಬರು ಇದ್ರ ಬಗ್ಗೆ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾಯಿದ್ರು. ಇದು ನಮ್ಮ ಹಕ್ಕು. ಕೆಲವರು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಿಂದ ಆದೇಶವನ್ನು ಕೂಡ ತೆಗೆದುಕೊಂಡು ಬಂದಿರುವಂಥ ಉದಾಹರಣೆಗಳನ್ನು ನೋಡ್ಬೋದು. ಇಂಥ ಸಮಯದಲ್ಲಿ ರಾಜ್ಯ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಹದಿನೆಂಟು ತಿಂಗಳ DA ಸಿಗುವ ಬಗ್ಗೆ ಒಂದು ಶುಭ ಸೂಚನೆ, ಶುಭ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ಏನಂದರೆ, ಕೇಂದ್ರ ಸರ್ಕಾರಿ ನೌಕರರ ಕ್ರಿಯಾ ಸಮಿತಿ ನವದೆಹಲಿಯಲ್ಲಿ ನಮಗೆ ಬಾಕಿ ಇರುವಂಥ ಹದಿನೆಂಟು ತಿಂಗಳ ಡಿ ಎಯನ್ನು ತಕ್ಷಣ ಕೊಡಬೇಕು, ಇದು ನಮ್ಮ ಹಕ್ಕು, ಇದು ಭಿಕ್ಷೆ ಅಲ್ಲ, ದಯವಿಟ್ಟು ಹದಿನೆಂಟು ತಿಂಗಳ ಡಿ ಎಯನ್ನು ಕೊಡಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವಂಥ ಕೆಲಸವನ್ನು ಮಾಡ್ತಾ ಇದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ, ಎಂ ಪಿಗಳಿಗೆ ಪತ್ರ ಚಳುವಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನಕ್ಕೆ? ಜುಲೈ ತಿಂಗಳಲ್ಲಿ ಮಳೆಗಾಲದ ಅಧಿವೇಶನ ನಡೆಯುತ್ತೆ. ಈ ಅಧಿವೇಶನದ ಸಮಯದಲ್ಲಿ ಪ್ರತಿಯೊಬ್ಬ ಸದಸ್ಯರು, ಮಂತ್ರಿಗಳು ಕೂಡ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂಥ ಹದಿನೆಂಟು ತಿಂಗಳ ಡಿ ಎಯನ್ನು ಕೊಡೋ ಬಗ್ಗೆ ಒತ್ತಡವನ್ನು ಹೇರಲಿ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾದಾಗ ಕೇಂದ್ರ ಸರ್ಕಾರ ಖಂಡಿತವಾಗಿ ಜುಲೈ ತಿಂಗಳ ಅಧಿವೇಶನದ ನಂತರ ಡಿ ಎಯನ್ನು, ಬಾಕಿ ಇರುವಂಥ ಡಿ ಎಯನ್ನು ಕೊಡೋ ಬಗ್ಗೆ ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಈಗ ನಾವೇನು ಮಾಡಬೇಕು? ಕೇಂದ್ರ ಸರ್ಕಾರಿ ನೌಕರರಿಗೆ ಇದಾಯಿತು, ಹದಿನೆಂಟು ತಿಂಗಳ ಡಿ ಎ ಸಿಕ್ತು ಅಂತ ಆಯಿತು. ನಾನು ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿರುವಂಥ ಎಂ ಪಿಗಳಿಗೆ ಒಂದು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು ಜನ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಒಟ್ಟಾಗಿ ಒಂದು ಮೆಮೊರಮ್ಮನ್ನು ನಿಮ್ಮ ಸಂಸದರಿಗೆ ಕೊಟ್ಟು, ಎಂ ಪಿಗಳಿಗೆ ಕೊಟ್ಟು, ಈ ಬಗ್ಗೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತನ್ನಿ, ನಮಗೆ ಕೂಡ ಡಿ ಎ ಅವಶ್ಯಕತೆ ಇದೆ ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡ್ರೆ ಅವರು ಕೂಡ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡ್ತಾರೆ. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಹದಿನೆಂಟು ತಿಂಗಳ ಡಿ ಎ ಸಿಕ್ಕಿದ್ದೇ ಆದರೆ ಕೇಂದ್ರ ಸರ್ಕಾರ ಒಂದು ಕಂತು, ಎರಡು ಕಂತು ಅಥವಾ ಮೂರು ಕಂತಲ್ಲಿ ಡಿ ಎನ್ನು ಬಿಡುಗಡೆ ಮಾಡಿದ್ರೆ, ಸೇಮ್ ರಾಜ್ಯ ಸರ್ಕಾರ ಕೂಡ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ, ರಾಜ್ಯ ಸರ್ಕಾರದ ಸುಮಾರು ಏಳೂವರೆ ಲಕ್ಷ ಪಿಂಚಣಿದಾರರು, ಅಲ್ಲ ಸಾರಿ ಏಳೂವರೆ ಲಕ್ಷ ಸರ್ಕಾರಿ ನೌಕರರು, ಮೂರು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು ಹಾಗೂ ಎರಡು ಎರಡೂವರೆ ಲಕ್ಷ ಅನುದಾನಿತ ನೌಕರರು, ನಿಗಮ ಮಂಡಳಿ ನೌಕರರು ನೌಕರರು ಕೂಡ ಅವರಿಗೂ ಕೂಡ ರಾಜ್ಯ ಸರ್ಕಾರ ಬಾಕಿ ಇರುವಂಥ ಹದಿನೆಂಟು ತಿಂಗಳ ಡಿ ಎಯನ್ನು ಕೊಡೋ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳುತ್ತೆ. ಸ್ನೇಹಿತರೆ, ಯಾರೂ ಕೂಡ ಪುಕ್ಷಟೆ ಕೊಡೋದಿಲ್ಲ. ನಾವು ಕೇಳಿದ್ರೆ ಮಾತ್ರ ನಮಗೇನಾದರೂ ಸಿಗತ್ತೆ. ನಾವು ಮನೆಯಲ್ಲೇ ಕೂತ್ಕೊಂಡು ನಮಗೆ ಡಿ ಎ ಬಂದಿಲ್ಲ, ಡಿ ಎ ಬಂದಿಲ್ಲ ಅಂತ ಹೇಳಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕಾಮೆಂಟ್ ಹಾಕ್ಕೊಂಡು ಸ್ಟೋರಿಗಳು ಹಾಕ್ಕೊಂಡು ಇದರಿಂದ ನಮಗೆ ಡಿ ಎಗಳು ಸಿಗಲ್ಲ. ನಾವು ಸರ್ಕಾರಿ ನೌಕರರು ಏನು ಅನ್ನೋದನ್ನು ತೋರಿಸ್ಬೇಕು. ಸರ್ಕಾರಿ ನೌಕರರ ಬಲ ಏನು ಅಂತ. ಬಲ ಅಂದರೆ ಹೋಗಿ ಹೋರಾಟಗಳನ್ನು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿರುವಂಥ ಸಂಸದರು, ಮಿನಿಸ್ಟ್ರುಗಳಿಗೆ ನೀವು ಒಂದು ಲೆಟ್ರ್ಗಳನ್ನು ಕೊಡಿ. ಹತ್ತು, ಇಪ್ಪತ್ತು, ಮೂವತ್ತು ಜನ ಸೇರ್ಕೊಂಡು ಒಂದು ಲೆಟ್ರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಪ್ರತಿ ಜಿಲ್ಲೆಗಳಲ್ಲಿ ಪ್ರತಿ ಎಂ ಪಿಗಳಿಗೆ ಈ ರೀತಿ ಒತ್ತಡಗಳು ಬಂದಾಗ ಎಲ್ಲರೂ ಹೋಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥ ಕೆಲಸವನ್ನು ಮಾಡ್ತಾರೆ. ಈ ಒತ್ತಡ ತರುವಂಥ ಕೆಲಸಗಳು ಆದಾಗ ಕೇಂದ್ರ ಸರ್ಕಾರ ಖಂಡಿತವಾಗಿ ಹದಿನೆಂಟು ತಿಂಗಳ ಡಿ ಎಯನ್ನು ರಿಲೀಸ್ ಮಾಡುತ್ತೆ. ಈ ಹದಿನೆಂಟು ತಿಂಗಳ ಡಿ ಎ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿದ ತಕ್ಷಣ ಒಂದು ಹದಿನೈದು ಇಪ್ಪತ್ತು ದಿನದ ಒಳಗಾಗಿ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ ಹದಿನೆಂಟು ತಿಂಗಳ ಡಿ ಎಯನ್ನು ಕೊಡುವಂಥ ನಿರ್ಧಾರವನ್ನು ಕೈಗೊಳ್ಳುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನೌಕರರು, ನಿವೃತ್ತ ನೌಕರರು, ಅವರ ಕುಟುಂಬ ವರ್ಗದವರು ಇದ್ರ ಬಗ್ಗೆ ಗಮನ ಹರಿಸಿ. ಇದು ನಮ್ಮ ಹಕ್ಕು. ಹದಿನೆಂಟು ತಿಂಗಳ ಡಿ ಎ ನಮ್ಮ ಹಕ್ಕು, ಇದು ಭಿಕ್ಷೆಯಲ್ಲ. ದಯವಿಟ್ಟು ಅದನ್ನು ಪಡ್ಕೊಳ್ಳೋಕ್ಕೆ ನಿಮ್ಮೆಲ್ಲರ ಸಹಕಾರದ ಅವಶ್ಯಕತೆ ಇದೆ. ಒಬ್ರಿಬ್ಬರಿಂದ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ. ಅದೇ ರೀತಿ ಕೇಂದ್ರ ಸರ್ಕಾರ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಬಾಕಿ ಇರುವಂಥ ಹದಿನೆಂಟು ಹತ್ತು ಪರ್ಸೆಂಟು ಅಡಿಷ್ನಲ್ ಪೆನ್ಷನನ್ನು ತಕ್ಷಣ ಮಂಜೂರು ಮಾಡಬೇಕು. ಏಳನೇ ವೇತನ ಆಯೋಗದ ಪ್ರಕಾರವೇ ಪಿಂಚಣಿ ಸೌಲಭ್ಯವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.